Thank you Jesus. ಸರ್ವಶಕ್ತ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ತಿರುಗಿ ಮತ್ತೊಂದಾವರ್ತಿ ಇವತ್ತು ಒಂದು ಕ್ಷಮಾಪಣೆ ವಿಷಯದಲ್ಲಿ ನಾವು ದೇವರ ವಾಕ್ಯ ನೋಡಿಕೊಳ್ಳೋಣ. ಒಂದು 7 ವಿಷಯದಲ್ಲಿ ದೇವರು ಸತ್ಯವೇದದಲ್ಲಿ ಕ್ಷಮಾಪಣೆಯ ವಾಕ್ಯಗಳನ್ನು ಹೇಳುವುದನ್ನು ನಾವು ಧ್ಯಾನ ಮಾಡ್ತಾ ಇದ್ದೀವಿ. ಸೊ ಆಲ್ರೆಡಿ 2 ವಾಕ್ಯಗಳನ್ನು ನಾವು ಧ್ಯಾನ ಮಾಡಿದ್ದೇವೆ. ಇವತ್ತು ಮೂರನೇ ಒಂದು ಕ್ಷಮಾಪಣೆ ವಿಷಯದ ಒಂದು ಸುವಾರ್ತೆಯನ್ನು, ಒಂದು ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ಯೆರೆಮೀಯನ ಬರೆದ ಪ್ರವಾದನೆ ಗ್ರಂಥ 31ನೇ ಅಧ್ಯಾಯ 34ನೇ ವಚನ. Hallelujah. The book of Jeremiah chapter 31 verse 34. So ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಿ ಅವುಗಳನ್ನು ನಮ್ಮ ನೆನಪಿಗೆ ಬರದಂತೆ ಮಾಡುವರು ಎಂಬುದಾಗಿ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೊ ಯೇಸು ಕ್ರಿಸ್ತನು ನಮ್ಮ ಪಾಪಗಳನ್ನು ಕ್ಷಮಿಸಿ ಅದಕ್ಕೇನ್ ಮಾಡ್ತಾರಂತೆ? ಅವು ನಮ್ಮ ನೆನಪಿಗೆ ಬಾರದಂತೆ ಅವಕ್ಕೆ ಏನ್ ಮಾಡ್ತಾರೆ? ಅಷ್ಟು ದೂರ ಮಾಡ್ತಾರೆ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಈ ಬೆಳಗಿನ ಜಾವದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ದೇವರು ನಿಮ್ಮ ಪಾಪಗಳನ್ನು ಕ್ಷಮಿಸಿ ಮತ್ತೆ ಅವುಗಳನ್ನು ನಿಮ್ಮ ನೆನಪಿಗೆ ಬರದಂತೆ ನಿಮ್ಮನ್ನು ಕಾಪಾಡ್ತಾರೆ. ಹಲ್ಲೆಲೂಯಾ. ಸೊ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯಾವಾಗಾಯ್ತು ನಮ್ಮ ಜೀವನದಲ್ಲಿ, ನಮ್ಮ ಜೀವಿತದಲ್ಲಿ ಮಾಡಿದ ಪಾಪಗಳು ಸೊ ದೇವರು ಕ್ಷಮಿಸಿದಾಗ, ಒಂದು ವೇಳೆ ದೇವರು ಕ್ಷಮಿಸಿದಾಗ ಅದು ನಮ್ಮ ನೆನಪಿಗೆ ಬರೋದಿಲ್ಲ. ಹಲ್ಲೆಲೂಯಾ. ಒಂದು ವೇಳೆ ಇವತ್ತು ನಾವು ಮಾಡಿದ ಪಾಪಗಳು ಸೊ ಪದೇ ಪದೇ ಅದು ನೆನಪಿಗೆ ಬರ್ತಾ ಇದೆ ಅಂದ್ರೆ ಅಲ್ಲಿ ದೇವರು ನಮಗೆ ಕ್ಷಮಾಪಣೆ ಕೊಟ್ಟಿಲ್ಲ ಎಂಬುದಾಗಿ ನೋಡ್ತೇವೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಇವತ್ತು ನಮ್ಮ ಅಭಿವೃದ್ಧಿಗೆ, ನಮ್ಮ ಒಂದು ವಿಕಾಸವಾಗಬೇಕಾದ್ರೆ ನಮಗೇನ್ ಬೇಕಾಗಿದೆ? ಆಶೀರ್ವಾದ ಬೇಕಾಗಿದೆ. ಯಾವ ಒಂದು ಪಾಪ ನಮ್ಮಲ್ಲಿ ಇರುತ್ತೋ ಆ ಒಂದು ಪಾಪದಿಂದ ಏನಾಗ್ತದೆ? ನಮ್ಮ ಮನುಷ್ಯರ ಮನಸ್ಸು ಕುಗ್ಗಿ ಹೋಗುತ್ತದೆ. ಇವತ್ತು ನಮ್ಮ ಜೀವನದಲ್ಲಿ ಪದೇ ಪದೇ ನಾವು ಮಾಡಿದ ಪಾಪಗಳು ಆ ನೆನಪಿಗೆ ಬರ್ತಾ ಇದೆ ಅಂದ್ರೆ ನಾವಿನ್ನ ಪಶ್ಚಾತ್ತಾಪದಿಂದ ದೇವರಿಗೆ ನಾವು ನಮ್ಮ ಮನಸ್ಸನ್ನು, ನಮ್ಮ ಹೃದಯವನ್ನು ಆತನಿಗೆ ಅರ್ಪಿಸಿಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಯಾಕಂದ್ರೆ ನೆನಪಿಗೆ ಬರದಂತೆ ಆತನ ಏನ್ ಮಾಡ್ತಾನೆ? ನಿಮ್ಮ ಪಾಪಗಳು ಕ್ಷಮಿಸುವಂತ ದೇವರಾಗಿದ್ದಾರೆ. ಇವತ್ತು ಅನೇಕ ವಿಷಯದಲ್ಲಿ ನೋಡ್ತೇವೆ, ಒಬ್ಬ ವ್ಯಕ್ತಿ ಆತನು ಪಾಪ ಮಾಡಿದಾಗ ಆತನ ಬೆಳವಣಿಗೆ ಆಗ್ಬಾರ್ದು ಅಂತ ಹೇಳಿ ಸೊ ಸೈತಾನ್ ಏನ್ ಮಾಡ್ತಾನೆ? ದೇವರು ಆಲ್ರೆಡಿ ಆತನಿಗೆ ಕ್ಷಮಾಪಣೆ ಕೊಟ್ಟಿದ್ರು ಸಹ ಆ ಒಂದು ಸೈತಾನನು ಆತನ ಮೈಂಡ್ ಅಲ್ಲಿ, ಆತನ ಮನಸ್ಸಲ್ಲಿ ಏನಾಗ್ತಾನೆ ಅಂದ್ರೆ, ನಿನ್ನ ದೇವರು ನಿನ್ನ ಪಾಪ ಕ್ಷಮಾಪಣೆ ಮಾಡಿಲ್ಲ, ನಿನಗೆ ದೇವರು ನಿನಗೆ ಬಿಡುಗಡೆ ಕೊಟ್ಟಿಲ್ಲ ಎಂಬುದಾಗಿ ಆ ಸೈತಾನನು ಆ ಒಂದು ಮನುಷ್ಯನ ಮೈಂಡ್ ಮನಸ್ಸಲ್ಲಿ ಕಾರ್ಯ ಮಾಡ್ತಾ ಇರ್ತಾನೆ. ಯಾಕಂದ್ರೆ ನೋಡು, ಇವತ್ತು ನೀನು ನಿನ್ನೆ ಈ ರೀತಿ ಪಾಪ ಮಾಡಿದ್ಯಾ, ನೀನು ಕಳೆದ ದಿನ, ಕಳೆದ ತಿಂಗಳು, ಇವತ್ತು ಆ ಕಳೆದ ವರ್ಷ ನೀನು ಆ ಒಂದು ಸ್ಕೂಲಲ್ಲಿ, ಆ ಕಾಲೇಜಲ್ಲಿ ನೀನು ಇದ್ದಿದಾಗ ಇವತ್ತು ಇಂಥ ಒಂದು ಸ್ಥಳದಲ್ಲಿ ನೀನು ಪಾಪ ಮಾಡಿದೆಂಬುದಾಗಿ ಆ ಸೈತಾನ್ ಏನ್ ಮಾಡ್ತಾನೆ, ನೀನು ಪದೇ ಪದೇ ನೆನಪಿಗೆ ತರ್ತಾನೆ. ಯಾಕಂದ್ರೆ ಆತನ ಕೆಲಸ ಏನಾಗಿದೆ, ಸೈತಾನಂದು ನಿನ್ನನ್ನು ದೇವರಿಂದ ದೂರ ಮಾಡಬೇಕು. ನಿನ್ನ ಪಾಪಗಳು ದೇವರು ಕ್ಷಮಿಸಬಾರ್ದು. ಯಾಕಂದ್ರೆ ನೀನು ಕ್ಷಮಿಸಿದರೆ ದೇವರ ರಾಜ್ಯಕ್ಕೆ ಸೇರ್ತೀಯ. ಅದಕ್ಕೆ ಸೈತಾನ್ಗೆ ಅದು ಇಷ್ಟ ಇಲ್ಲ. ಸೈತಾನ್ಗೆ ಏನ್ ಇಷ್ಟ, ನೀನು ದೇವರು ನಿನ್ನ ಪಾಪಗಳು ಕ್ಷಮಿಸಬಾರ್ದು, ನೀನು ನರಕದಕ್ಕೆ ಹೋಗ್ಬೇಕೆಂಬುದಾಗಿ ಸೈತಾನನ ಒಂದು ಪ್ಲಾನ್ ಆಗಿರುತ್ತೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಗೊತ್ತು ಒಂದು ಪಾಪ, ನೀನು ಮಾಡಿದ ಪಾಪ ನೀನು ಪದೇ ಪದೇ ನಿನಗೆ ನೆನಪಿಗೆ ಬರ್ತಾ ಇದೆ ಅಂದ್ರೆ, ಸೊ ಸೈತಾನ್ ಏನ್ ಮಾಡ್ತಾ ಇದ್ದಾನೆ, ಅದು ನಿನ್ನ ನೆನಪಿಗೆ ತಂದು ನಿನ್ನನ್ನು ಏಳಿಗೆ ಆಗದಂತೆ ನಿನಗೆ ತಡಿತಾ ಇದ್ದಾನೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯೆರೆಮೀಯ 31ನೇ ಅಧ್ಯಾಯದಲ್ಲಿ 34ನೇ ವಚನದಲ್ಲಿ ದೇವರ ವಾಕ್ಯ ಹೇಳುತ್ತದೆ, ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಿದಾಗ ಅವುಗಳು ಏನ್ ಮಾಡ್ತಾರೆ, ನಮ್ಮ ನೆನಪಿಗೆ ಬರದಂತೆ ಮಾಡ್ತಾರೆ. ಹಲ್ಲೆಲೂಯಾ. ಅಂದ್ರೆ ನಾವು ಪಶ್ಚಾತ್ತಾಪ ಪಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಸೊ ದೇವರು ನಮ್ಮ ಪೂರ್ವಿಕರು ನಮ್ಮ ಒಂದು ಪೂರ್ವ ಪಾಪಗಳು ಮಾಡಿರುವಂತದ್ದು ಸೊ ದೇವರು ಏನ್ ಮಾಡ್ತಾರೆ, ಕ್ಷಮಿಸಿ ನಮ್ಮನ್ನು ಆಶೀರ್ವಾದ ಮಾಡುತ್ತಾರೆ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ನೀನು ದೇವರಿಗೆ ನಂಬಿಕೊಂಡು ನೀ ಆತನನ್ನು ಆರಾಧಿಸುವಾಗ, ಯೇಸು ಕ್ರಿಸ್ತನ ವಾಕ್ಯದಲ್ಲಿ ನಡೆಯುವಾಗ ಕೂಡ ನಿನಗೆ ಇವತ್ತು ಹಳೆ ಜೀವನದಲ್ಲಿ, ಇವತ್ತು ನಿನ್ನ ಹಳೆ ಜೀವನದಲ್ಲಿ ಇವತ್ತು ನೀನು ಮಾಡಿದ ಪಾಪಗಳು ನಿನಗೆ ತಿರುಗಿ ನೆನಪು ಬರ್ತಾ ಇದೆ ಅಂದ್ರೆ, ಸೊ ತಿರುಗಿ ನೀ ಏನ್ ಮಾಡು, ದೇವರನ್ನು ಕೊಂಡಾಡು, ಬಲವಾಗಿ ದೇವರ ನಿಂದುಕೋ. ಆ ಸೈತಾನ ಕೊಡುವಂತ ಆಲೋಚನೆ ಏನ್ ಮಾಡು, ನೀನು ಯೇಸುವಿನ ನಾಮದಲ್ಲಿ ಮುರಿದಾಕು. ಯಾಕಂದ್ರೆ ದೇವರು ನಿನ್ಗೆ ಆಲ್ರೆಡಿ ನಿನ್ನ ಪಾಪಗಳು ಕ್ಷಮಿಸಿದರೆ ಅವು ನಿನ್ ನೆನಪಿಗೆ ತರೋದಿಲ್ಲ. ಇವತ್ತು ನೆನಪಿಗೆ ಬರ್ತಾ ಇದೆ ಅಂದ್ರೆ ಸೈತಾನ ನಿನ್ ಮೇಲೆ ಕಾರ್ಯ ಮಾಡ್ತಾ ಇದ್ದಾನೆ. ಆ ಕಾರ್ಯವನ್ನು ಸೈತಾನನ್ ಮಾಡ್ಬೇಕಾದ್ರೆ ಸೊ ನೀನೇನ್ ಮಾಡ್ಬೇಕು, ದೇವರ ಮುಂದೆ ಮಂಡಿಯವರು ಪ್ರಾರ್ಥನೆ ಮಾಡಿದಾಗ ಸೊ ದೇವರು ಏನ್ ಮಾಡ್ತಾರೆ, ನಿನ್ನ ಪಾಪಗಳು ಕ್ಷಮಿಸಿ ಅವು ನಿನ್ನ ನೆನಪಿಗೆ ತರೋದಿಲ್ಲ. ಅಯ್ಯೋ, ನಾ ಪೂರ್ವಸ್ಥಿಂತ ಪಾಪ ಮಾಡಿದ್ದೇನೆಂಬುದಾಗಿ ಕೂಡ ನಿನ್ ನೆನಪಿರಲ್ಲ. ಆ ಒಂದು ಶಕ್ತಿ ದೇವರು ಏನ್ ಮಾಡ್ತಾರೆ, ತೆಗೆದುಹಾಕ್ತಾರೆ. ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸೈತಾನನ ಕೆಲಸ ಮೋಸ ಮಾಡುವಂತ ಕೆಲಸ. ಆತನು ವಂಚನೆ ಮಾಡುವಂತನಾಗಿದ್ದಾನೆ, ಆತನು ಮೋಸಗಾರನು, ಆತನು ಸುಳ್ಳುಗಾರನಾಗಿದ್ದಾನೆ. ಯಾರು? ಸೈತಾನನು. ಸೊ ದೇವರು ವಾಕ್ಯ ಹೇಳುತ್ತದೆ, ದೇವರಿನ ಪಾಪಗಳನ್ನು ಕ್ಷಮಿಸಿ ಅವುಗಳನ್ನು ನಿನ್ನ ನೆನಪಿಗೆ ಬರದಂತೆ ಮಾಡ್ತಾರೆ. ಇವತ್ತು ಪದೇ ಪದೇ ಸೈತಾನ ಏನ್ ಮಾಡ್ತಾನೆ, ಸೊ ದೇವರು ನಿನ್ನ ಪಾಪ ಕ್ಷಮಿಸಿದ್ರು ಕೂಡ ಇವತ್ತು ದೇವರ ಮಗನೇ, ದೇವರ ಮಗಳೇ, ಅದು ಪದೇ ಪದೇ ದೇವರ ಒಂದು ನೀನು ಆ ಪಾಪ ಮಾಡಿದಂತಂತೂ ಸೈತಾನ್ ನೆನಪಿಗೆ ತಂದು ನಿನಗೇನ್ ಮಾಡ್ತಾನೆ, ದೇವರಲ್ಲಿ ಬೆಳೆಯೋದಕ್ಕೆ ಅಡೆತಡೆ ಮಾಡ್ತಾನೆ. ನೀನು ವಾಕ್ಯ ಓದದಂತೆ, ಪ್ರಾರ್ಥನೆ ಮಾಡದಂತೆ, ದೇವರ ಆಲಯಕ್ಕೆ ಹೋಗದಂತೆ, ನಿನ್ನ ಆತ್ಮಿಕ ಬೆಳೆದಂತೆ ಸೈತಾನ್ ಏನ್ ಮಾಡ್ತಾನೆ, ತಡಿತಾನೆ. ಅದಕ್ಕೆ ನೋಡು, ನೀನು ಆ ಪಾಪ ಮಾಡಿದ್ಯಾ, ಕಳೆದ ದಿನದಲ್ಲಿ ಹಿಂಗ್ ಮಾಡಿದ್ಯಾ, ನೀನ್ ಹಂಗ್ ಸುಳ್ಳಾಡಿದ್ಯಾ, ಇಂಥ ಕೆಟ್ಟ ಕೆಲಸ ಮಾಡಿದ ಪದೇ ಪದೇ ನೆನಪು ತರ್ತಾ ಇರ್ತಾನೆ. ಇವತ್ತು ದೇವರ ಮಕ್ಕಳು, ಇವತ್ತು ಸೈತಾನ ಈ ರೀತಿ ನಿಂಗೆ ನೆನಪಿಗೆ ತರ್ತಾ ಇದ್ದಾರೆ. ಸೊ ನೀನು ಭಯಪಡಬೇಡ, ಯಾಕಂದ್ರೆ ದೇವರು ಆಲ್ರೆಡಿ ನಿನ್ನ ಪಾಪಗಳನ್ನು ಕ್ಷಮಿಸಿ ಆ ಪಾಪಗಳು ನಿನ್ನ ನೆನಪಿಗೆ ಬರದಂತೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಲ್ಲೆಲೂಯಾ. ಯಾಕಂದ್ರೆ ಯೇಸು ಕ್ರಿಸ್ತನು ಸತ್ಯ ದೇವರು, ಆತನು ಹೇಳಿದಂತೆ ಮಾಡುವ ದೇವರಾಗಿದ್ದಾನೆ, ಆತನೇ ಸತ್ಯವಾಗಿದ್ದಾನೆ. Jesus is a truth God. ಇವತ್ತು ನಿನ್ನ ಜೀವನದಲ್ಲಿ ಇವತ್ತು ಬೆಳವಣಿಗೆ ಆಗ್ಬಾರ್ದು ಅಂತ ಹೇಳಿ ಸೈತಾನನು ಆತನ ಕುತಂತ್ರವಾಗಿರುವಾಗ ಆತನ ಸುಳ್ಳು, ಆತನ ಮಾತುಗಳು, ಆತನ ಯೋಚನೆ ನಿನ್ನ ಮೈಂಡಲ್ಲಿ ಬರಬೇಕಾದ್ರೆ ಇವತ್ತು ನೀನು ದೇವರ ಕಡೆ ನೋಡಿ, ನೀ ದೇವರಲ್ಲಿ ಪ್ರಾರ್ಥಿಸು. ಸೊ ದೇವರು ನೀನು ಖಂಡಿತವಾಗಿ ನಿನ್ನ ಪಾಪ ಆಲ್ರೆಡಿ ಕ್ಷಮಿಸಿ ಅವು ನೆನಪಿಗೆ ಬರದಂತೆ ಮಾಡ್ತಾರೆ. ಸೊ ದೇವರ ವಾಕ್ಯ ಹೇಳುತ್ತದೆ, ದೇವರು ನಿನ್ನ ಪಾಪಗಳನ್ನು ಕ್ಷಮಿಸಿ ಸಮುದ್ರದ ಆಳಕ್ಕೆ ಹಾಕ್ತಾರೆ ಅಂತ ಹೇಳ್ತದೆ. ಹಲ್ಲೆಲೂಯಾ. ಮತ್ತೆ ಪೂರ್ವ ಪಶ್ಚಿಮಕ್ಕೆ ಎಷ್ಟು ದೂರವೋ ಅಷ್ಟು ದೂರ ನಾನು ಏನ್ ಮಾಡ್ತೀನಿ, ನಿನ್ನ ಪಾಪಗಳಿಂದ ನಿನ್ನ ದೂರ ಮಾಡ್ತೇನೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ. ಹಲ್ಲೆಲೂಯಾ. ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಸಮುದ್ರದಲ್ಲಿ ಆಳಕ್ಕೆ ದೇವರ ಪಾಪಗಳನ್ನು ಹಾಕ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಹಲ್ಲೆಲೂಯಾ. ಸೊ ಅಲ್ಲಿ ಅದು ಎಷ್ಟು ದೂರ ಅಂದ್ರೆ ಸಮುದ್ರ ಏನು ಅಲ್ಪ ಸ್ವಲ್ಪ ಆಳ ಇರಲ್ಲ, ಅದು ಭಯಂಕರವಾಗಿ ಆಳವಾಗಿರುತ್ತೆ. ಸೊ ಒಂದು ಬಿಂದಿಗೆಯಲ್ಲಿ ಒಂದು ಏನೋ ಒಂದು ವಸ್ತುನ ಹಾಕದಿರೋದು ನಾವು ಅದನ್ನ ಕೈಗೆ ಸಿಗ್ಬೋದು. ಒಂದು ಡ್ರಮ್ ಅಲ್ಲಿ ಒಂದು ವಸ್ತುವನ್ನು ನಾವು ಬಿಸಾಡಿದರೆ ಅದು ನಾವು ತೆಗಿಬಹುದು, ಅದು ನೋಡಬಹುದು. ಆದ್ರೆ ಸಮುದ್ರದಲ್ಲಿ ಇವತ್ತು ಯಾವುದೇ ಒಂದು ನಾವು ವಸ್ತು ಬಿಸಾಡಿದ್ರೆ ಅದು ನಮ್ಮ ಕಣ್ಣಿಗೂ ಕಾಣೋದಿಲ್ಲ, ಅದು ನಮ್ಮ ಕೈಗೂ ಸಿಗೋದಿಲ್ಲ. ಅದೇ ರೀತಿ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ಯೇಸು ಕ್ರಿಸ್ತ ನಮ್ಮ ಪಾಪಗಳನ್ನು ಕ್ಷಮಿಸಿ ಅದು ಕಳೆಗೆ ಏನ್ ಮಾಡಿದಾನೆ, ಸಮುದ್ರದ ಆಳಕ್ಕೆ ಹಾಕಿದ್ದಾರೆ. ಹಲ್ಲೆಲೂಯಾ. ಆ ಆಳದಲ್ಲೇ ಬಿದ್ದು ಹೋಗ್ತವೆ. ಅಂದ್ರೆ ಅಲ್ಲಿ ನಮ್ಗೆ ಅದು ಕಣ್ಣಿಗೂ ಕಾಣಲ್ಲ, ಅದು ನಮ್ಗೆ ನೋಡಕ್ಕೂ ಅದು ಕೈಗೂ ಸಿಗಲ್ಲ. ಅಷ್ಟು ದೂರ ಪಾಪ ಏನ್ ಮಾಡ್ತಾರೆ, ದೇವರು ನಮ್ಮಿಂದ ದೂರ ಮಾಡಿದ್ದಾರೆ. ಮತ್ತೆ ಪೂರ್ವ ಪಶ್ಚಿಮಕ್ಕೆ ಎಷ್ಟು ದೂರ ಅಷ್ಟು ದೂರ ದೇವರು ನಮ್ಮ ಪಾಪಗಳನ್ನು ನಮ್ಮಿಂದ ದೂರ ಮಾಡಿದ್ದಾರೆ. ನಾವು ಈ ಕಡೆ ನಿಂತು ಪೂರ್ವ ಕಡೆ ನಿಂತು ಪಶ್ಚಿಮ ನಮ್ಗೆ ಕಾಣಲ್ಲ, ಪಶ್ಚಿಮಕ್ಕೆ ನಿಂತು ನಾವು ಪೂರ್ವ ಕಡೆ ನೋಡಿದ್ರೆ ಕಾಣೋದಿಲ್ಲ, ಅದು ಎಷ್ಟೋ ದೂರವಾಗಿರುತ್ತೆ, ಅಜ ಗಜಾಂತರ ವ್ಯತ್ಯಾಸ ಇರುತ್ತೆ. ಅಂದ್ರೆ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸಿ ಅವು ಅಷ್ಟು ದೂರ ಮಾಡಿದಾರಂತೆ ದೇವರ ವಾಕ್ಯ ಹೇಳುತ್ತದೆ. ಸೊ ಅದಕ್ಕೆ ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳೇ, ದೇವರು ಪಾಪಗಳು ಕ್ಷಮಿಸಿ ಅವಕ್ಕೇನ್ ಮಾಡ್ತಾರೆ, ನಿಮ್ ನೆನಪಿಗೆ ತರದಂತೆ ಅದಕ್ಕೇನ್ ಮಾಡ್ತಾರೆ, ದೂರ ಮಾಡ್ತಾರೆ. ಆ ನಿನ್ನ ಪಾಪ ಮಾಡಿದಂತ ಆ ನೆನಪು ದೇವರು ಏನ್ ಮಾಡ್ತಾರೆ, ಸಂಪೂರ್ಣವಾಗಿ ಮರೆಸ್ಬಿಡ್ತಾರೆ. ಅದು ನಿನ್ ನೆನಪಿಗೆ ಕೂಡ ತರುವುದಿಲ್ಲ. ಅಷ್ಟು ಒಳ್ಳೆ ದೇವರು ನಮ್ಮ ದೇವರಾಗಿದ್ದಾರೆ. ಯಾಕಂದ್ರೆ ಇವತ್ತು ನಾವು ಬೆಳಿಬಾರ್ದು ಅಂತ ಹೇಳಿ ಅನೇಕ ಆತ್ಮೀಯರು ಬಂಧು ಬಳಗದ ಅನೇಕ ಜನ ಏನ್ ಮಾಡ್ತಾರೆ, ಏ ನೀ ಹಂಗಿದ್ದಿದ್ಯಾ, ನೀ ಇದು ಮಾಡಿದ್ಯಾ, ನೀ ಇಂಥ ಕೆಲಸ ಮಾಡಿದ್ಯಾ, ನೀ ಕುಡ್ದಿದ್ಯಾ, ನೀನ್ ಡ್ರಿಂಕ್ ಮಾಡಿದ್ಯಾ, ನೀ ಹೆಣ್ಣಿನ ಸಹವಾಸ ಮಾಡಿದ್ಯಾ, ಸೊ ನೀನು ಮೋಸ ಮಾಡಿದ್ಯಾ, ನೀನು ವ್ಯಭಿಚಾರ ಮಾಡಿದ್ಯಾ, ನೀನು ಕಳ್ಳತನ ಮಾಡಿದೆ ಅಂತ ಹೇಳಿ ಪದೇ ಪದೇ ಮನುಷ್ಯರ ಮುಖಾಂತರವಾಗಿ ಆ ಸೈತಾನ ಏನ್ ಮಾಡ್ತಾನೆ, ಮಾಡಿದ ತಪ್ಪುಗಳನ್ನು ಪದೇ ಪದೇ ಏನ್ ಮಾಡ್ತಾನೆ, ಆತನ ನೆನಪಿಗೆ ತಂದು ನೀನು ಮಾನಸಿಕವಾಗಿ ಆತ್ಮಿಕವಾಗಿ ನೀನು ಕುಗ್ಗೋಗ್ಬೇಕು, ನೀನು ಶಾರೀರಿಕವಾಗಿ ಕುಗ್ಗೋಗಿ ನೀನು ದೇವರನ್ನು ಬಿಟ್ಟು ದೂರ ಹೋಗ್ಬೇಕಂತೇಳಿ ಸೈತಾನನ ಅಗ್ನಿಬಾಣಗಳಾಗಿರ್ತವೆ. ಇದಕ್ಕೆ ಭಯಪಡದಂತೆ ಸೊ ದೇವರ ಮಕ್ಕಳಾಗಿ ನೀವು ಧೈರ್ಯವಾಗಿ ಸೊ ದೇವರು ನನಗೆ ಕ್ಷಮಾಪಣೆ ಮಾಡಿದ್ದಾನೆ, ಸೈತಾನನೇ ದೇವರು ನನ್ನ ಪಾಪಗಳು ನೆನಪಿಗೆ ತರದೇ ಇಲ್ಲ, ಆತನು ತರದಿಲ್ಲ ಎಂಬುದಾಗಿ ಹೇಳಿದ್ದಾರೆ ಎಂಬುದಾಗಿ ಯೆರೆಮೀಯ 31:34ನೇ ವಚನ ಎತ್ತಿ ನೀ ಪ್ರಾರ್ಥನೆ ಮಾಡು. ಸೊ ದೇವರೇನು ಖಂಡಿತ ಬಿಡುಗಡೆ ಕೊಡ್ತಾರೆ. ಯಾಕಂದ್ರೆ ಪಾಪಗಳ ವಿಮೋಚನ ಕರ್ತನು ಯೇಸು ಕ್ರಿಸ್ತನಾಗಿದ್ದಾನೆ. ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಸತ್ಯವೇದದಲ್ಲಿ ಒಬ್ಬ ಒಂದು ಸ್ತ್ರೀಯನ್ನು ನೋಡ್ತೇವೆ. ಅವಳು ಪಾಪದಲ್ಲಿ ಸಿಕ್ಕಿಕೊಂಡಿದ್ದಾಗ ಆ ಜನರು ಬಂದು ಯೇಸು ಕ್ರಿಸ್ತನ ಹತ್ರ ಕರ್ಕೊಂಡು ಒಂದು ಮೋಶೆಯ ಧರ್ಮಶಾಸ್ತ್ರ ಮುಖಾಂತರ ಈ ಒಂದು ಕೆಲಸ ಮಾಡಿದವರನ್ನು ಕಲ್ಲೆಸೆದು ಕೊಲ್ಬೇಕೆಂಬುದಾಗಿ ಒಂದು ಸತ್ಯವೇದ ಹೇಳುತ್ತೆ, ಧರ್ಮಶಾಸ್ತ್ರ ಹೇಳುತ್ತೆ. ಆದ್ರೆ ನೀನು ಏನು ಹೇಳ್ತೀಯ ಎಂಬುದಾಗಿ ಯೇಸು ಕ್ರಿಸ್ತನಿಗೆ ಹೇಳಿದಾಗ, ಸೊ ಯಾವನು ಪಾಪ ಮಾಡಿಲ್ಲೋ ಅವನು ಮೊದಲು ಇವಳ ಮೇಲೆ ಕಲ್ಲಾಕಲಿ ಎಂಬುದಾಗಿ ಯೇಸು ಕ್ರಿಸ್ತನು ಹೇಳಿ ಅವರ ಪಾಪಗಳನ್ನು ಆ ನೆಲದ ಮೇಲೆ ಬೆರಳಿಂದ ಬರಿತಾ ಇದ್ದನು, ಬರಿತಾ ಇದ್ದನು. ಅಲ್ಲಿರುವಂತ ಜನರು ನೋಡಿ, ಅಯ್ಯೋ ನಾನು ಪಾಪ ಮಾಡಿದ್ದೀನಲ್ಲ, ನಾನು ಪಾಪ ಮಾಡಿದ್ದೇನೆ ಅಂತ ಹೇಳಿ ಎಲ್ಲರದು ನೋಡಿ ಏನ್ ಮಾಡಿದರು, ಆ ಒಂದು ಹೆಣ್ಣಿನ ಸ್ತ್ರೀಯಿಂದ ಎಲ್ಲರೂ ದೂರ ಹೋದರು. ಆಗ ಯೇಸು ಕ್ರಿಸ್ತನು, ಅಮ್ಮ ನಿನ್ಗೆ ಯಾರು ಶಿಕ್ಷೆ ಕೊಟ್ಟಿಲ್ವಾ ಅಂತ ಕೇಳ್ತಾರೆ. ಆಗ ಇಲ್ಲ ಗುರುವೆ ಅಂದಿದಾಗ, ನಾನು ನಿನಗೆ ಶಿಕ್ಷೆ ಕೊಡೋದಿಲ್ಲ, ಹೋಗು, ಇನ್ನು ಮುಂದೆ ಪಾಪ ಮಾಡಬೇಡ ಎಂಬುದಾಗಿ ದೇವರ ಸ್ತ್ರೀಗೆ ಹೇಳ್ತಾರೆ. ಹೌದು, ಕರ್ತನಲ್ಲಿ ಪ್ರೀತಿಯ ದೇವರ ಮಕ್ಕಳಿಗೊತ್ತು ಸೈತಾನನು ಅನೇಕ ನಮ್ಮ ಆತ್ಮೀಯ ಜನರಿಂದ, ನಮ್ಮ ಬಂಧು ಬಳಗದಿಂದ, ನಮ್ಮ ಜನರ ಗುಂಪಿನಿಂದ ಸೊ ದೇವರ ಆ ಒಂದು ನಾವು ವಿರೋಧವಾಗಿ ಪಾಪ ಮಾಡಿದಾಗ ಆ ಸೈತಾನನ ಮಕ್ಕಳಾಗಿರುವಂತ ನಮ್ಗೇನ್ ಮಾಡ್ತಾರೆ, ಇಂಥ ನ್ಯಾಯವಿಚಾರಣೆ ನಿಲ್ಲಿಸಿದಾಗ ಸೊ ದೇವರು ನಮಗೇನ್ ಮಾಡ್ತಾರೆ, ಅಲ್ಲಿ ನಮ್ಗೆ ಶಿಕ್ಷೆ ಕೊಡುವಂತ ದೇವರಲ್ಲ. ಆ ಒಂದು ವೈಶ್ಯ ವಾಟಿಕೆ ಮಾಡಿದ ಆ ಸ್ತ್ರೀಗೆ ಕ್ಷಮಾಪಣೆ ಕೊಟ್ಟಿದ್ದ ದೇವರು ಅವಳ ಪಾಪಗಳನ್ನು ಕ್ಷಮಿಸಿ ಆ ಪಾಪಗಳಿಂದ ಅವಳಿಗೆ ಬಿಡುಗಡೆ ಕೊಟ್ಟು ಆ ನೆನಪು ಬರದಂತೆ ಆ ಮಗಳಿಗೆ ಆಶೀರ್ವಾದ ಮಾಡಿದ ದೇವರಿಗೊತ್ತು ನನಗೂ ನಿನಗೂ ಕೂಡ ದೇವರು ಆಶೀರ್ವಾದ ಮಾಡ್ತಾರೆ. ಯಾಕಂದ್ರೆ ನಮ್ಮ ದೇವರು ಒಳ್ಳೆ ದೇವರು, ಆತನ ಪಾಪ ಕ್ಷಮಾಪಣೆ ದೇವರಾಗಿದ್ದಾನೆ. ಅದಕ್ಕೆ ನೀನು ಇವತ್ತು ಸೈತಾನನ ಮಾತಿಗೆ, ನೀನು ಆತನ ಯೋಚನೆಗಳಿಗೆ, ಆತನ ಪ್ಲಾನಿಗೆ ಗುರಿಯಾಗದಂತೆ ದೇವರ ಮಗನೇ ನೀನು ಎಚ್ಚರವಾಗಿ ಪದೇ ಪದೇ ಸೈತಾನ ನೀನು ದೇವರು ಅವನು ಸೈತಾನ ನೀನು ಮಾಡಿದ ಪಾಪ ನೆನಪಿಗೆ ತರ್ತಾ ಇದ್ದಾರೆ, ಅದನ್ನು ಖಂಡಿಸು, ನೀನು ಯೇಸು ನಾಮದಲ್ಲಿ ಗದರಿಸು. ದೇವರು ಅದನ್ನು ಬಿಟ್ಟು ನಿನ್ನಿಂದ ತೊಲಗಿಸ್ತಾರೆ. ಯಾಕಂದ್ರೆ ದೇವರು ನಿನ್ನ ಪಾಪ ಕ್ಷಮಿಸಿದ್ದಾರೆ ಆಲ್ರೆಡಿ. ನಿನ್ನ ಪಾಪಗಳು ನಿನ್ನ ನೆನಪಿಗೆ ಬರದಂತೆ ದೇವರು ಆಶೀರ್ವಾದ ರಿಲೀಸ್ ಮಾಡಿದ್ದಾರೆ. ಇವತ್ತು ಆ ಸೈತಾನ ಮಾತಿಗೆ ಒಳಗಾದಂತೆ ಯೇಸು ಕ್ರಿಸ್ತನ ಮಾತಿಗೆ ನೀನು ನಂಬಿಕೆ ಇಟ್ಟು ಆಶೀರ್ವಾದ ಹೊಂದಿಕೋ. ಹಲ್ಲೆಲೂಯಾ. ಈ ಒಂದು ಯೋಚನೆಯಿಂದ, ಆಲೋಚನೆಯಿಂದ ಒಂದು ಸೈತಾನ ನಿನಗೆ ಮೈಂಡು ನಿನ್ನ ಮನ ಡೈವರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ದೇವರು ನೇರವಾಗಿ ನಿನ್ನೊಂದಿಗೆ ಮಾತಾಡ್ತಾ ಇದ್ದಾನೆ. ಇವತ್ತು ದೇವರ ವಾಕ್ಯದಂತೆ ಸೊ ದೇವರ ನಿನ್ನ ಪಾಪವನ್ನು ಕ್ಷಮಿಸಿ ಅವನ್ನು ನಿನ್ನ ನೆನಪಿಗೆ ಬರದಂತೆ ಅದನ್ನು ಆಲ್ರೆಡಿ ನಿನಗೇನು ಆಶೀರ್ವಾದ ಮಾಡಿದ್ದಾರೆ. ಅದಕ್ಕೆ ಕರ್ತನ ಪ್ರೀತಿಯ ದೇವರ ಮಕ್ಕಳೇ, ಇವತ್ತು ಕೂಡ ನೀನು ಪಾಪ ಜೀವಿಸೋದಾದ್ರೆ ಇವತ್ತು ಕರ್ತನಲ್ಲಿ ಬಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡು. ಆತನ ರಕ್ತದಿಂದ ಯೇಸು ಕ್ರಿಸ್ತನು ನಿನ್ನ ಪಾಪಗಳು ತೊಳೆದು ನಿನ್ನ ಪಾಪಗಳು ನೆನಪಿಗೆ ಬರದಂತೆ ನಿನ್ನನ್ನು ಆಶೀರ್ವಾದ ಮಾಡಿ ನಿನಗೆ ಹೊಸ ಜೀವನ, ಹೊಸ ಬದುಕು ಕೊಟ್ಟು ನಡೆಸುವರೆಂಬುದಾಗಿ ನಾವು ಕ್ಷಮಾಪಣೆ ವಿಷಯದಲ್ಲಿ ಈ ವಾಕ್ಯವನ್ನು ನೋಡ್ತೇವೆ. ಸೊ ದೇವರು ನಮ್ಮನ್ನು ಕ್ಷಮಿಸುವ ದೇವರಾಗಿದ್ದಾರೆ. ಅದಕ್ಕೆ ದೇವರು ಇವತ್ತು ಅನೇಕ ಜನರನ್ನು, ಪಾಪ ಮಾಡುವಂತ ಎಲ್ಲಾ ಮಕ್ಕಳನ್ನು ರಕ್ಷಿಸಿ ಅವರ ಪಾಪದಿಂದ ಅವರು ಬಿಡುಗಡೆ ಕೊಟ್ಟು ಅವರನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಯೇಸು ಕ್ರಿಸ್ತನು ಈ ವಾಕ್ಯದಂತೆ ನಮ್ಮೆಲ್ಲರನ್ನು ಆಶೀರ್ವಾದ ಮಾಡಲಿ. ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್. Thank you Jesus.